ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ KARMA VIMOCHANA SANDHI 19ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನ ಜೋರಾಗಿ ಹೇಳಿಮ್ಮ.
ವೀಣಾ ನರಸಿಂಹಮೂರ್ತಿ.
ಇನ್ನೂ ಸ್ವಲ್ಪ ಜೋರಾಗಿ ಬರಬೇಕು.
ವೀಣಾ ನರಸಿಂಹಮೂರ್ತಿ.
ವೀಣಾ ನರಸಿಂಹಮೂರ್ತಿ. ತಾವು ಎಲ್ಲಿದ್ದೀರಿ?
Bank colony 12ನೇ ಮೇನ್.
bank colony 12ನೇ ಮೇಯ್ನು. ಹಾಂ, ಈಗ ನಾವು ಪ್ರಶ್ನೆಗಳಿಗೆ, ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮವನ್ನು ಆರಂಭ ಮಾಡ್ಬೋದಾ? ಈ ಒಂದು ರಥೋತ್ಸವ ಕಾರ್ಯಕ್ರಮ, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ.
ಮಾಡ್ಬೋದು.
ತಮಗೆ ನಾವು ವಿದ್ಯಾಲಯದಿಂದ ಸ್ವಾಗತವನ್ನು ಕೋರ್ತಾ
ಧನ್ಯವಾದಗಳು.
ನಾವು ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ವಯಸ್ಸು ಧಾರಾಳ.
ಮೊದಲನೇ ಪ್ರಶ್ನೆ ತಮಗೆ, ಮೂಲ ಜಡ ಪ್ರಕೃತಿಯ ಕಾರ್ಯ ವಿವರಿಸಿ.
ಹಾಂ.
ಮೂಲ ಜಡ ಪ್ರಕೃತಿಯ ಕಾರ್ಯ ವಿವರಿಸಿರಿ.
ಬ್ರಹ್ಮಾಂಡದ ಲೋಕಗಳು, ಅಂಡಾವರಣಗಳು, ಪ್ರಾಣಿಗಳ ಸ್ಥೂಲ ದೇಹಗಳು ಇತ್ಯಾದಿಗಳ ಸೃಷ್ಟಿ.
ಹಾಂ ಹಾಂ ಹಾಂ, ಇನ್ನೊಂದು ಸ್ವಲ್ಪ ಅದನ್ನೇ ಜೋರಾಗಿ ಹೇಳ್ತೀರಾ?
ಬ್ರಹ್ಮಾಂಡದ ಲೋಕಗಳು, ಅಂಡಾವರಣಗಳು, ಪ್ರಾಣಿಗಳ ಸ್ಥೂಲ ದೇಹಗಳ ಇತ್ಯಾದಿಗಳು
ಲೋಕಗಳು, ಹಾಂ, ಮತ್ತು ಇತ್ಯಾದಿ. ಬ್ರಹ್ಮಾಂಡ ಲೋಕಗಳು, ಅಂಡಾವರಣಗಳು, ಪ್ರಾಣಿಗಳ ಸ್ಥೂಲ ದೇಹಗಳು ಇತ್ಯಾದಿ ಅಂತ ಹೇಳಿದರೆ ಸರಿಯಾದ ಉತ್ತರ.
ಇತ್ಯಾದಿಗಳ ಸೃಷ್ಟಿ.
ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. ನಮ್ಮ ಮುಂದಿನ ಪ್ರಶ್ನೆಗೆ ಹೋಗ್ತೀನಿ ನಾನು ಮೊದಲು. ಹಾಂ, ತನಗೆ ತಾನೇ ಕ್ರೀಡಿಸುವುದರಿಂದ, ತನಗೆ ತಾನೇ ಕ್ರೀಡಿಸುವುದರಿಂದ ಪರಮಾತ್ಮನಿಗೆ ಏನೆಂದು ಕರೆಯುತ್ತಾರೆ?
ಹೇಳಿ. ಸ್ವರಮಣನೆಂದು ಕರೆಯುತ್ತಾರೆ.
ಓ, ಪ್ರಶ್ನೆ ಮುಗಿಯೋಕ್ಕಿಂತ ಮುಂಚೆ ಹೇಳ್ತಾ ಇದ್ದೀರಿ. ಚೆನ್ನಾಗಿ ಅಧ್ಯಯನ ಆಗಿದೆ ತಮ್ಮದು.
ಹೇಳಿ.
ಸರಿಯಾದ ಉತ್ತರ. ಸ್ವರಮಣನೆಂದು ಕರೆಯುತ್ತಾರೆ.
ಕರೆ
ಯಾಕೆಂದರೆ ತನಗೆ ಅವನಿಗೆ ಯಾರಿಂದನೂ ಏನೂ ಆಗಬೇಕಾಗಿಲ್ಲ. ಹೇಳ್ತಾನಲ್ಲ, ಲಕ್ಷ್ಮಿಯಿಂದ ಕೂಡ ತನಗೆ ಏನೂ ಆಗಬೇಕಾಗಿಲ್ಲ, ಅವಳಿಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಅವನು ಏನಂತಂದರೆ ಆಕೆ ಜೊತೆಗೆ ಕ್ರೀಡೆ ವಿಲಾಸ ಮುಂತಾದವುಗಳನ್ನು ಮಾಡ್ತಾನೆ ಅಂತ.
ಆಗ್ಬೇಕಾ? ಜಗತ್ಪತಿಗೆ ಏನಾದರೂ ಪ್ರಯೋಜನವಿಲ್ಲ, ಇದೆ ಪ್ರಯೋಜನವಿಲ್ಲ.
ಏನಾದರೂ ಇದರಿಂದ ಪ್ರಯೋಜನವಿಲ್ಲ. ಸರಿಯಾಗಿ ಹೇಳಿದರು. ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಪರಮಾತ್ಮನ ಕಾರ್ಯರೂಪಗಳು ಎಷ್ಟು?
25 25
ಜೋರಾಗಿ. 25 ಕಾರ್ಯರೂಪಗಳು. ಸರಿಯಾದ ಉತ್ತರ. ಈಗ ತಾವು ಈ ಎಲ್ಲ ಪ್ರಶ್ನೆಗಳಿಗೆ ಅರಳು ಹುರಿದಂಗೆ ಭಾಳ ಚೆನ್ನಾಗಿ ಆನ್ಸರ್ ಹೇಳ್ತಾ ಇದ್ದೀರಿ. ಅಧ್ಯಯನ ತಮ್ಮದಾಗಿದೆ ಅಂತ ಹರಿಕಥಾಮೃತ ಸಾರ ಅಧ್ಯಯನ ಆಗಿದೆ.
ಆಗಿದೆ ಆಗಿದೆ
ಮತ್ತು ಪರೀಕ್ಷೆ ಏನಾದ್ರು ಬರೆದಿದ್ದೀರಾ?
ಆಗಿದೆ, ನಿಮ್ಮದ್ರಲ್ಲಿ ಆಗಿದೆ ಎಲ್ಲ.
ನಮ್ಮ ವಿದ್ಯಾಲಯದಿಂದನೇ ತಾವು ಪರೀಕ್ಷೆಯನ್ನು ಬರೆದಿದ್ದೀರಾ.
ನಿಮ್ಮ ಆಗಿದೆ, ಬರಲಿ.
ಹಾಂ, ಎಷ್ಟು ವರ್ಷ ಆಯಿತು ತಾವು ಬರೆದು?
4 ವರ್ಷ, 4-5 ವರ್ಷ, 5 ವರ್ಷ ಆಗಿದೆ.
4 ವರ್ಷ, 4-5 ವರ್ಷ ಆಗಿರ್ಬೇಕಲ್ವಾ?
5 ವರ್ಷ ಚೆನ್ನಾಗಿ ಜ್ಞಾಪಕ ಇದೆ.
ಚೆನ್ನಾಗಿ ಜ್ಞಾಪಕ ಇದೆ ನಿಮಗೆ. ಹರಿಕಥಾಮೃತ ಸಾರ ನಿಮಗೆ ಒಂದು ರೀತಿ ಏನಂದರೆ
ದಿನನಿತ್ಯದ ಕಾರ್ಯಕ್ರಮ ಅದು ನಮಗದು. ದಿನನಿತ್ಯದ ಕಾರ್ಯಕ್ರಮದಲ್ಲಿ ಅದು ಪಠಣ ಮಾಡೋದು.
ದಿನನಿತ್ಯ ಅದು ಒಂದು ಚಪ್ಪಾಳೆ. ತುಂಬ ಸಂತೋಷ. ಏನಂದರೆ ಯಾವಾಗಲೂ ಪರಮಾತ್ಮನ ಒಂದು ಸ್ಮರಣೆ ಇರೋದು ಎಲ್ರಿಗೂ ಬರಲ್ಲ, ಅದು ಕೆಲವೇ ಜನಗಳಿಗೆ. ಅದೆಲ್ಲ ಹರಿಕಥಾಮೃತಸಾರ ಅಧ್ಯಯನ ಮಾಡೋರಿಗೆ ಖಂಡಿತ ಬರುತ್ತೆ ಅಂತ ಹೇಳ್ಬೋದಲ್ವಾ?
ಖಂಡಿತ.
ಎನ್ನಾರ್ಥ ಧ್ವನಿಗೊಲಿದು ನೀ ಬಾರಯ್ಯ, ಎನ್ನಾರ್ಥ ಧ್ವನಿಗೊಲಿದು ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ, ಸುಗುಣದ ಖಣಿಯೇ ನೀ ಬಾರಯ್ಯ, ಸುಗುಣದ ಖಣಿಯೇ ನೀ ಬಾರಯ್ಯ, ಎಮ್ಮಘವ ನೋಡಿಸಲು ನೀ ಬಾರಯ್ಯ, ಧಗೆಯೇರಿತು ತಾಪ ನೀ ಬಾರಯ್ಯ, ಧಗೆಯೇರಿತು ತಾಪ ನೀ ಬಾರಯ್ಯ, ಸದಾ ಮುಗುಳ್ನಗೆಯ ಮಳೆಗರೆಯೇ ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ. ಧಗೆ ಏರಿತು ತಾಪ. ಈಗ ನಿಜಕ್ಕೂ ಒಳ್ಳೆ ಧಗೆ ಏರ್ಬಿಟ್ಟಿದೆ.
ಸರಿ ಆಗಿದೆ. ಸರಿ.
ಹಾಂ, ಈಗ ತಮಗೆ ಕೊನೆ ಪ್ರಶ್ನೆಗೆ ನಾನು ಬರ್ತಾ ಇದ್ದೀನಿ. ಅಂದರೆ ಹರಿಕಥಾಮೃತ ಸಾರ ನೀವು ರೂಢಿಸ್ಕೊಂಡ್ಬಿಟ್ಟಿದ್ದೀರಾ ಅಲ್ವಾ? ಇನ್ನು ಪರಮಾತ್ಮನು ಯಾವುದರಂತೆ ಎಲ್ಲರೊಳಗಿರುತ್ತಿಪ್ಪನು?
ಬೆಲ್ಲದೊಳಗಿನ ಬೆಲ್ಲದಚ್ಚಿನ ಗೊಂಬೆಯಂತೆ, ಅಚ್ಚಿನ ಗೊಂಬೆಯಂತೆ,
ಬೆಲ್ಲದಚ್ಚಿನ ಗೊಂಬೆಯಂತೆ. ಸರಿಯಾದ ಉತ್ತರ. ಬೆಲ್ಲದಚ್ಚಿನ ಗೊಂಬೆಯಂತೆ ಎಲ್ಲರೊಳಗೆ ಅವನು ಪರಮಾತ್ಮ ವ್ಯಾಪಕನಾಗಿ ಇದ್ದಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ ದಾಸರು.
ಚಿನ್ನ ಗೊಂಬೆಯಂತೆ ಇರುತ್ತಾನೆ. ಹೌದು
ನಿಜಕ್ಕೂ ಈ ಒಂದು ಕರ್ಮ ವಿಮೋಚನ ಸಂಧಿ ಇದೆಯಲ್ಲ, ಒಳ್ಳೆ ಸಬ್ಜೆಕ್ಟು, ಏನಂತೀರಾ ಅಲ್ವಾ?
ಹೌದು.
ಇದಕ್ಕೆ ಬಂದು ಭಾಗವಹಿಸಿ ನೀವು ಎಲ್ಲ ಪ್ರಶ್ನೆಗಳಿಗೆ ಆನಂದವಾಗಿ ಎಲ್ಲ ಪ್ರಶ್ನೆಗಳು ಸರಿ ಉತ್ತರವನ್ನು ಹೇಳಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದ.
ಧನ್ಯವಾದಗಳು.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಧರ ದುರ್ಗಾ ಮನೋರಮ ವೇದ ಮುಖ ಸುಮನಸ ಗಣ ಸಮ ರಾಧಿತ ಪದಂಭೋಜ ಜಗದಂತರ್ಬಹಿರ್ವ್ಯಾಪ್ತ ಗೋಧರ ಫಣಿವರಾತ ಪತ್ರ ನಿಷೇಧ ದೂರ ವಿಚಿತ್ರ ಕರ್ಮ ಸುಬೋಧ ಸುಖಮಯ ಗಾತ್ರ ಪರಮ ಪವಿತ್ರ ಸುಚರಿತ್ರ ನಿತ್ಯ ನಿರ್ಮಲ ನಿಗಮ ವೇದ್ಯೋತ್ಪತ್ತಿ ಸ್ಥಿತಿಲಯ ದೋಷ ವರ್ಜಿತ ಸ್ತುತ್ಯ ಪೂಜ್ಯ ಪ್ರಸಿದ್ಧ ಮುಕ್ತ ಮುಕ್ತ ಗಣ ಸೇವ್ಯ ಸತ್ಯಕಾಮ ಶರಣ್ಯ ಶಾಶ್ವತ ಭೃತ್ಯ ವತ್ಸಲ ಭಯ ನಿವಾರಣ ಅತ್ಯಧಿಕ ಸಂಪ್ರಿಯತಮ ಜಗನ್ನಾಥ ಪಾಹಿ. ಪರಮಪುರುಷನ ರೂಪ ಗುಣವನು ಸರಿಸಿ ಕಾಂಬಳು ಪ್ರವಾಹದಂದದಿ ನಿರುಪಮಳು ನಿರ್ದುಃಖ ಸುಖ ಸಂಪೂರ್ಣಳೆನಿಸುವಳು. ಹರಿಗೆ ಧಾಮತ್ರಯವೆನಿಸಿ ಆಭರಣ ವಸನಾಯುಧಗಳಾಗಿ ದರಿಗಳನ್ನು ಸಂಹರಿಸುವಳು ಅಕ್ಷರಳೆನಿಸಿಕೊಂಡು. ಈತಗಿಂತಾನಂತ ಗುಣದಲ್ಲಿ ಶ್ರೀ ತರುಣಿತಾ ಕಡಿಮೆಯನಿಪಳು ನಿತ್ಯ ಮುಕ್ತಳು ನಿರ್ವಿಕಾರಳು ತ್ರಿಗುಣವರ್ಜಿತಳು. ಧೌತ ಪಾಪ ವಿರಿಂಚಿ ಪವನರ ಮಾತೆಯ ನಿಪ ಮಹಾಲಕುಮಿ ವಿಖ್ಯಾತಳಾಗಿ ಹಳೆಲ್ಲ ಕಾಲದಿ ಶ್ರುತಿ ಪುರಾಣದೊಳು.